ಆತ್ಮೀಯ ಬಂಧುಗಳೇ, ಏನಿವತ್ತು ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ನಮ್ಮ honnurprakash ಅವರು ಚಾಮರಾಜನಗರ ಜಿಲ್ಲಾ ಕಚೇರಿಗೆ ಭೇಟಿ ನೀಡಿದರು. ಹಾಗಾಗಿ ಎಲ್ಲ ತಾಲೂಕಿನ ರೈತ ಬಂಧುಗಳು ನಿಮ್ಮ ಏನೇ ಸಮಸ್ಯೆ ಇದ್ದರೂ ಬಂದು ಸಂವಾದ ನಡೆಸುವಂತ ಹೇಳಿದರು. ಹಾಗಾಗಿ ಈ ದಿನ ಚಾಮರಾಜನಗರ ಜಿಲ್ಲಾ ಕಚೇರಿಗೆ ಭೇಟಿ ನೀಡಿದ್ದೀವಿ. ಸುಮಾರು ಕೃಷಿಗೆ ಸಂಬಂಧಪಟ್ಟಿದ್ದ ಇಲಾಖೆಗಳು ಮತ್ತು ಪಂಚಾಯತಿಗೆ ಸಂಬಂಧಪಟ್ಟಿದಂಥ ಜಿಲ್ಲಾ ಪಂಚಾಯತಿ ಮೇಡಮ್ ಅವ್ರ ಜೊತೆ ಕೂಡ ಸಂವಾದ ನಡೆಸ್ತು. ಸಾಕಷ್ಟು ಸಮಸ್ಯೆಗಳ ಬಗ್ಗೆ ಇವತ್ತು ಚರ್ಚೆ ನಡೆಸಿದ್ದೀವಿ. ನೋಡ್ತಾ ಇರ್ಬೋದು, ಸಾಕಷ್ಟು ಭಾಗದ ಜನಗಳು ಬಂದಿದ್ದಾರೆ. ಗುಂಡ್ಲುಪೇಟೆ, ಹನೂರು, ಕೊಳ್ಳೇಗಾಲ ಮತ್ತು ಚಾಮರಾಜನಗರ ನೋಡ್ತಾ ಇರ್ಬೋದು ನೀವು. ಮೀಟ್ ಮಾಡಿ ನಾವು ಪ್ರತಿಯೊಂದು ಸಮಸ್ಯೆ ಬಗ್ಗೆ ತಿಳಿಸಿದ್ದೀವಿ. ಅವರು ಕೂಡ ಹೇಳಿದ್ರು, ಮುಂದಿನ ವಾರ ಗುಂಡ್ಲುಪೇಟೆಗೆ ನಾನು ಭೇಟಿ ನೀಡ್ತೀನಿ ಅಂತ ಹೇಳಿದ್ದಾರೆ.
ಇಷ್ಟು ಮಳೆ ಹೋಯ್ತು, ಕೆರೆ ತುಂಬಿತು, ಅದು ಫುಲ್ ಸರೌಂಡಿಂಗ್ ಎಲ್ಲ ಈಗ ನೀರು ನಿಂತಿದೆ. ಈಗ ಕೋಡಿ ಕಟ್ಟಿರ್ತಾರಲ್ಲ, ಅವಾಗ ಜಮೀನು
ಬಂದದ್ದು. ಯಾಕಂದ್ರೆ ಇವ್ರಿಗೆ ಕೇಳೋಣ ಕೊಡಲ್ಲ, ಎಂಡಾರ್ಸ್ಮೆಂಟ್ನು ಕೊಡಲ್ಲ, ಆ ಥರ ಆಟ ಆಡ್ತಾರೆ ಗುಂಡ್ಲುಪೇಟೆಯಲ್ಲಿ.
ಆಯ್ತು, ಈಗ ಅರ್ಜಿ ಕೊಡಿ.
ಗ್ಲಾಸ್
ಶಾಲಾ ಮಕ್ಕಳೆಲ್ಲ ತಿರುಗಾಡ್ತಾರೆ ಮೇಡಮ್, ಗ್ಲಾಸ್ ಎಲ್ಲ ಹೊಡಿತಾರೆ.